ಹಾಂ, ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Aptitude YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್ ವಿಚಾರದ ಬಗ್ಗೆ ಮಾತಾಡೋಣ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಪೂರ್ತಿ ನೋಡಿ. ಪೂರ್ತಿ ನೋಡಿದ್ರೆ ನಿಮಗೆ ಪದೇ ಪದೇ ಕ್ವಶನ್ ಕೇಳೋದು ತಪ್ಪುತ್ತೆ, ನಾವು ಪದೇ ಪದೇ ನಿಮಗೆಲ್ಲ ಆನ್ಸರ್ ಮಾಡೋದು ಕೂಡ ತಪ್ಪುತ್ತೆ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ, ತುಂಬ ಜನ ಅಭ್ಯರ್ಥಿಗಳು ಕೂಡ ನಾನು ಇಷ್ಟು ವೀಡಿಯೋ ಮಾಡಿದ್ರು ಕೂಡ ತುಂಬ ಜನ ಎದುರ್ಕೋತಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, ಬೇರೆ ಯೂಟ್ಯೂಬರ್ಸ್ಗಳೆಲ್ಲ ಅವ್ರನ್ನ ಎದುರಿಸ್ತಾ ಇದ್ದಾರೆ. ಅಯ್ಯೋ, ನಿಂದ ಅಷ್ಟಾಗಲ್ಲಪ್ಪ, ಇನ್ನೂ ಜಾಸ್ತಿ ಹೊಡಿಬೇಕು, ಏ ನೀನು 45 ಹೊಡೆದಿಯಂತೆ ಆಗಲ್ಲ, ಅಯ್ಯೋ ನೀನು 47ರ ಮೇಲೆ ಹೊಡಿಬೇಕು, 48 ಇರಬೇಕು, 49 ಇರಬೇಕು ಅಂತ ತುಂಬ ಜನ ಬೇರೆ ಬೇರೆ ಯೂಟ್ಯೂಬರ್ಸ್ಗಳು ಅಭ್ಯರ್ಥಿಗಳನ್ನ ತುಂಬ ಜನ ಎದುರಿಸ್ತಾ ಇದ್ದಾರೆ. ಇದು ನಿಮ್ಮ ಗಮನದಲ್ಲಿರಲಿ, ನನ್ನ ಗಮನಕ್ಕೂ ಕೂಡ ಬಂದಿದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮುಂದೆ ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ವೀಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಏನಕ್ಕೆ ಹಿಂಗೆ ಎದುರಿಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಅವ್ರಿಗೆ, ಒಂದು ನೇಮಕಾತಿ ಪ್ರೋಸೆಸ್ ಗೊತ್ತಿಲ್ಲ. ಬೇರೆ ಬೇರೆ ಯೂಟ್ಯೂಬರ್ಸ್ಗಳಿಗೆ ಏನಾಗಿದೆ ಅಂತ ಹೇಳಿದ್ರೆ, ಸುಮ್ಮನೆ ಒಂದು ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಅಷ್ಟೇ, ಅವ್ರಿಗೆ ಒಂದು ನೇಮಕಾತಿ ಪ್ರೋಸೆಸ್ ಗೊತ್ತಿಲ್ಲ. ಈ ಕಲ್ಯಾಣ ಕರ್ನಾಟಕದ್ದು ಏನಿತ್ತೋ, ಕಲ್ಯಾಣ ಕರ್ನಾಟಕ KKRTCದು ಏನು ಡಿಕಮ್ಸಿ ನಾನ್ ಹೈದರಾಬಾದ್ ಕರ್ನಾಟಕದವ್ರಿಗೆ ಏನಿತ್ತು ಸ್ನೇಹಿತರೆ, SC ಕ್ಯಾಟಗರಿಗೆ 47.5ಗೆ ನಿಂತಿತ್ತು, ಅದರ್ಸ್ ಕ್ಯಾಟಗರಿಗೆಲ್ಲ 48ಕ್ಕೆ ನಿಂತಿತ್ತು. ಆದರೂ ಕೂಡ ಕೆಲವರಿಗೆ ಆಗಿಲ್ಲ ಜಾಬು. 47.5 ಹೊಡೆದ್ರು ಕೂಡ ಜಾಬ್ ಆಗಿಲ್ಲ, 48 ಹೊಡೆದ್ರು ಕೂಡ ಜಾಬ್ ಆಗಿಲ್ಲ. ಏನಕ್ಕೆ ಜಾಬ್ ಆಗಿಲ್ಲ ಅದನ್ನು ನೀವು ಅರ್ಥ ಮಾಡ್ಕೋತಾ ಇಲ್ಲ. ಹಾಗಾಗಿ ಇನ್ನು KKRTC ಗುಂಗುನಲ್ಲೇ ಇದ್ದಾರೆ, ಆ ಒಂದು ಮೂಡ್ನಲ್ಲೇ ಇದ್ದಾರೆ ಸ್ನೇಹಿತರೆ ಅಭ್ಯರ್ಥಿಗಳು. ಅಯ್ಯೋ, KKRTC 47 ಹೊಡೆದಿದ್ರೆ ಜಾಬ್ ಆಗಿಲ್ಲ ಸರ್, ಇದ್ರಲ್ಲಿ ಆಗಲ್ವಾ, ಇದು ನಂದು ಆಗುತ್ತಾ, 47 ಹೊಡೆದೀನಿ ಸರ್, ನನಗೆ ಭಯ ಆಗ್ತಾ ಇದೆ, ಹೆಂಗೆ ಸರ್, ಹೆಂಗಾಗುತ್ತೆ ಸರ್ ಅಂತ ನೀವು ತುಂಬ ಜನ ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಕಲ್ಯಾಣ ಕರ್ನಾಟಕದಲ್ಲಿ ನಾನ್ ಹೈದರಾಬಾದ್ ಕರ್ನಾಟಕ ಡಿಕಮ್ಸ್ ಇದ್ದಿತ್ತು ಕೇವಲ 100 ಚಿಲ್ಲರೆ. ಅದರಲ್ಲಿ 67 ಪೋಸ್ಟ್ನ ಬರೀ ಜನರಲ್ ಮೆರಿಟ್, GM ಇದ್ದಿದ್ದೆ ಬರೀ 67 ಪೋಸ್ಟು. ಅರ್ಥ ಆಯ್ತಾ ನಿಮಗೆಲ್ಲ? ಬಾಕಿ ಎಲ್ಲನೂ ಬರೀ ಒಂದೊಂದು ಕ್ಯಾಸ್ಟ್ ಕ್ಯಾಟಗರಿಗೆ 5, 6 ಈ ಥರ ಮಾತ್ರ ಇದ್ದು, ರಿಸರ್ವೇಷನ್ನು 5, 6. SC ಕ್ಯಾಟಗರಿಗೆ ಬರೀ 20 ಪೋಸ್ಟ್ ಇದ್ದಿದ್ದು SC. ಅರ್ಥ ಮಾಡ್ಕೊಳ್ಳಿ, SC ಕ್ಯಾಟಗರಿಗೆ 15% ಅಂತ ಹೇಳಿದ್ರೆ ಬರೀ 20 ಪೋಸ್ಟ್ ಇದ್ದಿದ್ದು. ಬ್ಯಾಕ್ಲಾಗ್ ಏನು ಸೇರಿಸಿ ಅದು 26, 27 ಬಂದಿದ್ದು ಸ್ನೇಹಿತರೆ. ಬ್ಯಾಕ್ಲಾಗ್ ಸೇರಿಸಿ 26 ಬಂದಿದ್ದು. SC ಕ್ಯಾಟಗರಿಗೆ ಬಂದಿದ್ದೆ 20, 2A ಕ್ಯಾಟಗರಿಗೆ ಒಂದು 18, 20 ಬಂದಿದ್ದು. ಬೇರೆಯವ್ರಿಗೆಲ್ಲ 5, 4, 8 ಈ ಥರ ಇದ್ದು. ಹಾಗಾಗಿ ಯಾರಿಗೂ ಕೂಡ ಹೊಡೆದವ್ರಿಗೆ ಕೆಲಸ ಆಗಿಲ್ಲ. ಏನಕ್ಕೆ ಕೆಲಸ ಆಗಿಲ್ಲ ನೀವೇ ನೋಡ್ತಾ ಇದ್ರ ರಿಸಲ್ಟು 49, 50, 49ರಿಂದ 50 ಹೊಡೆದವ್ರೆ ಎಷ್ಟು ಜನ ಇದ್ದಾರೆ? 100 ಜನ, 200 ಜನಗಂತ ಸಿಗ್ತಾರೆ ನಿಮಗೆ. 48, 49, 50 ಹೊಡೆದವ್ರೆ ನಿಮಗೆ ನೇಮಕಾತಿ ಮುಗಿಯುವಷ್ಟರಲ್ಲಿ ಸ್ನೇಹಿತರೆ 150ರಿಂದ 200 ಜನ ಸಿಗಬೇಕಾದ್ರೆ ನಿಮ್ಗೆ ಹೆಂಗೆ ಕೆಲಸ ಕೊಡ್ತಾರೆ? ನೀವು ಅದನ್ನು ಅರ್ಥ ಮಾಡ್ಕೋಬೇಕಲ್ವಾ?
ಇದನ್ನು ಅರ್ಥ ಮಾಡಿಕೊಂಡ್ರೆ ಖಂಡಿತ ನಿಮಗೆಲ್ಲ ಆನ್ಸರಬಲ್ ಸಿಗುತ್ತೆ, ಇಲ್ಲಾಂದ್ರೆ ಸಿಗಲ್ಲ. ಇದೇ ಉತ್ತರ. ಈಗ ಯಾರು ಪ್ರೆಸೆಂಟು ವಾಸ್ತವವಾಗಿ NWRTC ಹೊಡಿತಾ ಇದ್ದೀರಾ, KSRTC ಹೊಡಿತಾ ಇದ್ದೀರಾ ಸ್ನೇಹಿತರೆ, ಯಾರು ಕೂಡ ಭಯ ಪಡುವ ಅಗತ್ಯವಿಲ್ಲ. ಯಾರು ಕೂಡ ಭಯ ಪಡುವ ಅಗತ್ಯವಿಲ್ಲ. ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, 46 ಮೇಲೆ ಯಾರ್ಯಾರು ಹೊಡಿತಿದ್ದೀರಾ, 46ರಿಂದ 50ರ ತನಕ ಯಾರ್ಯಾರು ಹೊಡಿತಿದ್ದೀರಾ, ಅದು NW ಆಗ್ಬೋದು, KSRTC ಆಗ್ಬೋದು, 46ರಿಂದ 50ರ ತನಕ ಯಾರು ಹೊಡಿತಾರೆ ಎಲ್ರದ್ದು ಕೂಡ ಜನರಲ್ ಮೆರಿಟ್ ನಿಲ್ಲುತ್ತೆ. ಇದು ಸತ್ಯ. ಅರ್ಥ ಆಯ್ತಾ ನಿಮಗೆಲ್ಲ? ಕ್ಲಿಯರಿಟಿ ಸಿಗ್ತಾ? NWRTC driver post ಯಾರು ಹೊಡಿತಾ ಇದ್ದೀರಾ, KSRTC DKMC ಯಾರು ಹೊಡಿತಾ ಇದ್ದೀರಾ ಸ್ನೇಹಿತರೆ, ಎಲ್ರಿಗೂ ಕೂಡ 46ರಿಂದ 50ರ ತನಕ ಯಾರು ಹೊಡಿತಾ ಇದ್ದಾರೆ ಎಲ್ರಿಗೂ ಕೂಡ ಜನರಲ್ ಮೆರಿಟ್ ನಿಲ್ಲುತ್ತೆ. ಇದೇ ಸತ್ಯ. ಯಾರು ಕೂಡ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಾಕಿ ಅವ್ರು ಏನು ಮಾಡ್ಬೇಕು ಸರ್? ನಂದು 43 ಹೊಡೆದಿದ್ದೀನಿ, 42 ಹೊಡೆದಿದ್ದೀನಿ, 41 ಹೊಡೆದಿದ್ದೀನಿ ಅನ್ನೋರು ಕೆಟಗರಿಗೆ ಬರ್ತೀರಾ ಸ್ನೇಹಿತರೆ. 46ರಿಂದ ಈಚೆಗೆ ಎಲ್ಲರೂ ಕೆಟಗರಿಗೆ ಬರ್ತೀರಾ, ಅದನ್ನು ಕೂಡ ಹೇಳ್ತೀನಿ. KSRTC ನಾನು ಆಲ್ರೆಡಿ ನಿಮಗೆಲ್ಲ ಕಟ್ ಆಫ್ ಮಾಡಿ ತಿಳಿಸಿದ್ದೀನಿ ಸ್ನೇಹಿತರೆ. KSRTC DKMCದು ಯಾವ ಥರ ನಿಲ್ಲುತ್ತೆ, ಯಾವ ಕೆಟಗರಿಗೆ ಎಷ್ಟು ನಿಲ್ಲುತ್ತೆ ಅಂತ. ಸ್ನೇಹಿತರೆ, ನಿಮಗೆ ಗಮನದಲ್ಲಿರಲಿ, ಎಲ್ಲಕ್ಕಿಂತ ಕಡಿಮೆ ನಿಲ್ಲದೆ SC category. ಇದೊಂದು ನಿಮಗೆ ಗಮನದಲ್ಲಿರಲಿ ಸ್ನೇಹಿತರೆ. ಏನಕ್ಕೆ SC ಕ್ಯಾಟಗರಿಗೆ ಜಾಸ್ತಿ, ಸಾರಿ, ಕಡಿಮೆ ನಿಲ್ಲುತ್ತೆ ಅಂತ ಹೇಳಿದ್ರೆ, ರಿಸರ್ವೇಷನ್ ಜಾಸ್ತಿ ಇದೆ. ಎಷ್ಟಿದೆ? ಅವ್ರಿಗೆ 15% ಕೊಡ್ತಾರೆ. ಕ್ಯಾಟಗರಿ SCಗೆ 15% ಕೊಡ್ತಾರೆ ಸ್ನೇಹಿತರೆ. 1000 ಪೋಸ್ಟ್ ಕಾಲ್ ಮಾಡಿದ್ರೆ 500 ಪೋಸ್ಟು GMಗೆ ಹೋಗುತ್ತೆ, ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ ಅಂತ ಕೊಡ್ತಾರೆ. ಅರ್ಥ ಆಯ್ತಾ? ಯಾರು ಅತಿ ಹೆಚ್ಚು ಯಾವ ಹೊಡಿತಾರೋ ಅವ್ರಿಗೆಲ್ಲ ಸಾಮಾನ್ಯ ಅರ್ಹತೆ GM ಅಂತ ಮಾಡಿ ಅವ್ರು ಕೊಡ್ತಾರೆ. ಬಾಕಿಯವರೆಲ್ಲ ಕ್ಯಾಟಗರಿಗೆ ಬರ್ತಾರೆ. 1000 ಪೋಸ್ಟ್ ಏನಾದರೂ ಕಾಲ್ ಮಾಡಿದ್ರೆ ಸ್ನೇಹಿತರೆ, 150 ಪೋಸ್ಟ್ನ SC ಕ್ಯಾಟಗರಿಗೆ ಮೀಸಲಾಗಿಡಬೇಕು, ರಿಸರ್ವೇಷನ್ನು ಕೊಡಲೇಬೇಕು. 100 ಪೋಸ್ಟ್ ಕಾಲ್ ಮಾಡಿದ್ರೆ 15 ಪೋಸ್ಟ್ ಕೊಡಬೇಕು. ನಿಮ್ಗೆ ಅರ್ಥ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮತ್ತೆ ಹೇಳ್ತಾ ಇದ್ದೀನಿ, ಯಾವ ಕ್ಯಾಟಗರಿಗೆ ಎಷ್ಟು ನಿಲ್ಲುತ್ತೆ ಅಂತ. ಯಾರು ಕೂಡ ಎದುರುಕೊಳ್ಳುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. SC ಕ್ಯಾಟಗರಿಗೆ ಯಾರು KSRTCಲಿ 40ರಿಂದ 41 ಹೊಡೆದಿದ್ರೆ ಅವರೆಲ್ಲ ಭರವಸೆ ಇಟ್ಕೋಬೋದು, ಕಮ್ಮಿಗೆ ನಿಲ್ಲುತ್ತೆ, 41ಕ್ಕಿಂತ ಕಮ್ಮಿಗೆ ನಿಲ್ಲುತ್ತೆ. ಅರ್ಥ ಆಯ್ತಾ ನಿಮಗೆಲ್ಲ? ಅರ್ಥ ಆಗಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. SC category SC 40, 41, highest 41. ಅದು ಎಷ್ಟಕ್ಕಾದರೂ ಡೌನ್ ಆಗಲಿ, ಅದು 38ಕ್ಕಾದ್ರು ಡೌನ್ ಆಗಲಿ, 39ಕ್ಕಾದ್ರು ಡೌನ್ ಆಗಲಿ ಸ್ನೇಹಿತರೆ, 41ರ ಮೇಲಂತೂ ಜಾಸ್ತಿ ಆಗಲ್ಲ. ಹೈಯೆಸ್ಟ್ 41 ನಾನು ಕೊಟ್ಟಿದ್ದೀನಿ, ಅದಕ್ಕಿಂತ ಕಡಿಮೆನೇ ನಿಲ್ಲಬೇಕು. ಇದೇ ವಾಸ್ತವ, ಇದೇ ಸತ್ಯ. ಅರ್ಥ ಆಯ್ತಾ ನಿಮಗೆಲ್ಲ? ST category, category ST ಯಾರು ಬರ್ತೀರಾ ಅವರಿಗೆ ಅವರಿಗೆ ಸ್ನೇಹಿತರೆ 43 ಕೊಟ್ಟಿದ್ದೀನಿ. ನಾನು ಕೊಟ್ಟಿರೋದು 43. ಅದ್ರ ಮೇಲೆ ಹತ್ತಕ್ಕೆ, ಅಂದರೆ ಅದ್ರ ಮೇಲಕ್ಕಿಂತ ಜಾಸ್ತಿ ಆಗೋಕ್ಕೆ ಸಾಧ್ಯನೇ ಇಲ್ಲ. 43ಕ್ಕಿಂತ ಜಾಸ್ತಿ ನಿಲ್ಸೋಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಕಡಿಮೆಗೆ ನಿಲ್ಲುತ್ತೆ. 42.5 ನಿಲ್ಬೋದು, 41ಕ್ಕೂ ನಿಲ್ಬೋದು, 42ಕ್ಕೂ ನಿಲ್ಬೋದು. ಅದು ಕಡಿಮೆಗೆ ನಿಲ್ಲುತ್ತೆ. 43ಕ್ಕಿಂತ ಜಾಸ್ತಿ ಆಗೋಕ್ಕೆ ಸಾಧ್ಯ ಇಲ್ಲ. ಯಾರು ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ನಿಮ್ಮ ಭವಿಷ್ಯ ಅಂತೂ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಕ್ಯಾಟಗರಿ 1ಗೂ ಕೂಡ ನಾನು ಕೊಟ್ಟಿರುವಂಥದ್ದು 43, 43ರಿಂದ 43.5 ಕ್ಯಾಟಗರಿ 1 43 ಸ್ನೇಹಿತರೆ. ಹೈಯೆಸ್ಟ್ ನಿಂತ್ಕೊಂಡ್ರೆ 43.5ಗೆ ನಿಂತ್ಕೋಬೋದು. ಯಾರು ಕೂಡ 43 ಹೊಡೆದಿರೋರು ಕೂಡ ಯಾರು ಕೂಡ ಭಯ ಪಡುವ ಅಗತ್ಯವಿಲ್ಲ. ಅದಕ್ಕಿಂತ ಕಡಿಮೆಗೆ ನಿಲ್ಲುತ್ತೆ. ಖಂಡಿತ ರಿಸಲ್ಟ್ ಬರೋ ತನಕ ವೆಯ್ಟ್ ಮಾಡಿ ಸ್ನೇಹಿತರೆ, ಖಂಡಿತ ಕಡಿಮೆಗೆ ನಿಲ್ಲುತ್ತೆ. 2A category ಅಷ್ಟೇ ಸ್ನೇಹಿತರೆ. 2A category ಯಾರಿದ್ದೀರಾ, 2A category ಕೂಡ ನಾನು ಕೊಟ್ಟಿರೋದು ಹೈಯೆಸ್ಟ್ ಮಾರ್ಕ್ಸು 43.5. ಅದು 43ಕ್ಕೆ ನಿಲ್ಬೋದು ಈ ಸಲ. ನಾನು ಕೊಟ್ಟಿರುವಂಥ ಮಾರ್ಕ್ಸು 43.5. ಅದು ಕೂಡ ಕಡಿಮೆಗೆ ನಿಲ್ಲುವಂಥ ಚಾನ್ಸ್ ಇದೆ. ಅದು ಎಷ್ಟಕ್ಕಾದ್ರೂ ಕಡಿಮೆಗೆ ನಿಲ್ಲಿ ಸ್ನೇಹಿತರೆ, ಆದರೆ ಕಡಿಮೆಗೆ ನಿಂತೇ ನಿಲ್ಲುತ್ತೆ. ಯಾರು ಕೂಡ ಭಯಪಡುವ ಅವಶ್ಯಕತೆ ಇಲ್ಲ. ನಾನು ಕೊಟ್ಟಿರೋಂಥ ಮಾರ್ಕ್ಸು ನಿಂತರೆ ಹೈಯೆಸ್ಟ್ ಮಾರ್ಕ್ಸು 43.5 2A category ಸ್ನೇಹಿತರೆ. ಇನ್ನು 3A 3Bಗೆ ನಾನು ಕೊಟ್ಟಿರುವಂಥ ಮಾರ್ಕ್ಸು ಹೈಯೆಸ್ಟು 45. 45ಕ್ಕಿಂತ ಯಾವುದೇ ಕಾರಣಕ್ಕೂ ಜಾಸ್ತಿ ಆಗಂತೂ ಸಾಧ್ಯ ಇಲ್ಲ. ಯಾರು ಕೂಡ ಭಯಪಡುವ ಅಗತ್ಯವಿಲ್ಲ. ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ಯಾರನ್ನ ಆಯ್ಕೆ ಮಾಡ್ತಾನೆ, ಯಾರನ್ನ ಬಿಡ್ತಾನೆ ಅಂತ ಕಟ್ ಆಫ್ ಬರೋ ತನಕ ಆದಷ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಿ, ಆದಷ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಿ. ಖಂಡಿತ ಮುಂದೊಂದು ದಿನ ಎಲ್ರಿಗೂ ಒಳ್ಳೆಯದಾಗುತ್ತೆ. ಎಲ್ರಿಗೂ ಒಳ್ಳೇದಾಗಬೇಕು ಅಂತಲೂ ಕೂಡ ನಾನು ಕೂಡ ಬಯಸ್ತೀನಿ, ಇಷ್ಟಪಡ್ತೀನಿ. ನಾನು ಕೂಡ ಬಯಸ್ತೀನಿ, ಇಷ್ಟಪಡ್ತೀನಿ ಸ್ನೇಹಿತರೆ. ಯಾರು ಕೂಡ ಭಯಪಡುವ ಅಗತ್ಯವಿಲ್ಲ. ಇನ್ನು 2B ಕ್ಯಾಟಗರಿಗೂ ಕೂಡ ಕಡಿಮೆಗೆ ನಿಲ್ಲುತ್ತೆ. 2B ಕ್ಯಾಟಗರಿಗೆ 43 ಹೈಯೆಸ್ಟ್ ಕೊಡ್ಬೋದು, ಇಲ್ಲ 42ಕ್ಕೂ ನಿಲ್ಲಿಸ್ಬೋದು. 2B Muslims candidate ಯಾರು ಬರ್ತೀರಾ, ಅಲ್ಪಸಂಖ್ಯಾತರು ಮುಸ್ಲಿಮ್ಸ್ ಕ್ಯಾಂಡಿಡೇಟ್ ಯಾರು ಬರ್ತೀರಾ ಸ್ನೇಹಿತರೆ, ಅವ್ರಿಗೂ ಕೂಡ ಕಡಿಮೆಗೆ ನಿಲ್ಲುವಂಥ ಚಾನ್ಸಸ್ ಇದೆ. ಇಲ್ಲ 42ಕ್ಕೂ ನಿಲ್ಬೋದು, 43ಕ್ಕೂ ನಿಲ್ಬೋದು, ಇಲ್ಲ ಅದಕ್ಕಿಂತನೂ ಕೂಡ ಕಡಿಮೆ ಆಗ್ಬೋದು. ಅದಕ್ಕಿಂತ ಜಾಸ್ತಿ ಆಗೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇದು ಕೂಡ ನಿಮ್ಮ ಗಮನದಲ್ಲಿರಲಿ. ಎಲ್ಲ ಕ್ಯಾಟಗರಿಗೆ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಕ್ಯಾಟಗರಿಲಿ ಇಷ್ಟಕ್ಕೆ ನಿಲ್ಲಿಸ್ತೇನೆ. ಯಾರದೇ ಮಾತು ಕೇಳಬೇಡಿ, ಯಾವ ಆಫೀಸರ್ ಮಾತುಗಳ್ನು ಕೇಳಬೇಡಿ, ನಿಮಗೆ ಗೊತ್ತಿರೋ ಯಾವ ಕಂಡಕ್ಟರ್ ಡ್ರೈವರ್ಗಳ ಮಾತನ್ನು ಕೇಳಬೇಡಿ. ನೀವು ಟ್ರ್ಯಾಕಿಂದ ಹೊರಗೆ ಬಂದ ಮೇಲೆ ಅಲ್ಲಿರುವಂಥ ಅಧಿಕಾರಿಗಳ್ನು ಕೂಡ ಕೇಳಬೇಡಿ, ಅವ್ರಿಗೂ ಕೂಡ ಗೊತ್ತಿಲ್ಲ. ಅಂದರೆ ಅವ್ರಿಗೆ ನಾಲೆಡ್ಜ್ ಇಲ್ಲ. ಅವ್ರ ಅಧಿಕಾರಿಗಳಾಗ್ಬೋದು, ಅವ್ರಿಗೆ ಅಷ್ಟು ನಾಲೆಡ್ಜ್ ಇರಲ್ಲ. ಈಗಲೂ ಕೂಡ ಕೆಲವ್ರನ್ನ ಕೇಳಿ, ಯಾವ ಕ್ಯಾಟಗರಿಗೆ ಎಷ್ಟು ರಿಸರ್ವೇಷನ್ ಕೊಡ್ತಾನೆ ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿ ಅಂತ ಕೇಳಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಎಷ್ಟು ಕೊಡ್ತಾನೆ ರಿಸರ್ವೇಷನು ಅಂತ ಕೇಳಿ, ಯಾರಿಗೂ ಕೂಡ ಗೊತ್ತಿಲ್ಲ. ನಾನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಕೇಳಿಸ್ಕೋತಾ ಇದ್ದೀರಾ ಅಂತ ಹೇಳಿದ್ರೆ ಅದು ನಿಮ್ಮ ಭಾಗ್ಯ ಸ್ನೇಹಿತರೆ, ಅದು ನಿಮ್ಮ ಭಾಗ್ಯ. ಇದೇ ವಾಸ್ತವ. ಯಾರಾದರೂ ಕೇಳಿದ್ರೆ ಹೇಳ್ಬೋದು, ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿ SC STಗೆ ಎಷ್ಟು ರಿಸರ್ವೇಷನ್ ಕೊಡ್ತಾರೆ, OBCಗಳಿಗೆ ಎಷ್ಟು ರಿಸರ್ವೇಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಇದನ್ನು ಯಾರು ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಸ್ಟೇಟ್ ಗೌರ್ಮೆಂಟಲ್ಲಿ SC ಕ್ಯಾಟಗರಿಗೆ 15% ಕೊಡ್ತಾರೆ, ST ಕೆಟಗರಿಗೆ 3% ಕೊಡ್ತಾರೆ. OBC ಕೆಟಗರಿಗೆ 32% ರಿಸರ್ವೇಷನ್ ಕೊಡ್ತಾರೆ. ಅರ್ಥ ಆಯ್ತಾ? ಸೆಂಟ್ರಲ್ ಗೌರ್ಮೆಂಟಲ್ಲಿ ಸ್ನೇಹಿತರೆ, SC ಕೆಟಗರಿಗೆ 15% ಕೊಡ್ತಾರೆ, ST ಕೆಟಗರಿಗೆ 7.5% ಕೊಡ್ತಾರೆ, OBC ಕೆಟಗರಿಗೆ 27.5 ರಿಸರ್ವೇಷನ್ ಕೊಡ್ತಾರೆ. ಇದೇ ಸತ್ಯ, ಇದೇ ವಾಸ್ತವ. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಕೇಳುವಂಥ ಅವಶ್ಯಕತೆ ಇಲ್ಲ, ಯಾರನ್ನೂ ಕೂಡ ಕೇಳಬೇಕಾಗಿಲ್ಲ. ಆದಷ್ಟು ಕಡಿಮೆಗೆ ನಿಲ್ಲುತ್ತೆ. NWRTCನೂ ಕೂಡ ನಾನು ಹೇಳಿದ ಮಾರ್ಕ್ಸ್ಗೆ ನಿಲ್ಲುತ್ತೆ. SC category highest ನಿಂತರೆ ಇದು ಯಾವುದು NWRTCಲಿ ಇದು ಯಾವುದು ಡ್ರೈವರ್ ಪೋಸ್ಟು 42ರ ಮೇಲೆ ಹತ್ತಕ್ಕೆ ಚಾನ್ಸೇ ಇಲ್ಲ. ಅರ್ಧ ಮಾರ್ಕ್ಸ್ ಅಷ್ಟೇ ಹೆಚ್ಚು ಕಮ್ಮಿ ಆಗೋದು. ಯಾರು ಕೂಡ ಭಯ ಪಡುವ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ, KSRTC ಹೊಡೆದ ಅಭ್ಯರ್ಥಿಗಳೇ NW ಹೊಡಿತಿರೋದು, NW ಹೊಡೆದ ಅಭ್ಯರ್ಥಿಗಳೇ KSRTC ಹೊಡಿತಿರೋದ್ರಿಂದ ಆಲ್ಮೋಸ್ಟು ಕಡಿಮೆಗೆ ನಿಲ್ಲುವ ಭರವಸೆ ಇದೆ. ಯಾರ್ಯಾರು 40ರ ಮೇಲೆ ಹೊಡಿತಾ ಇದ್ದಾರೆ, SC candidates ಆಗ್ಬೋದು, ಬೇರೆ ಬೇರೆ ಕೆಟಗರಿಗರು ಆಗುವ ಕೆಟಗರಿ ಹುಡುಗರಾಗ್ಬೋದು, ಯಾರು ಕೂಡ ಭಯಪಡುವ ಅಗತ್ಯವಿಲ್ಲ. ಎಲ್ಲರೂ ಕೂಡ ಧೈರ್ಯವಾಗಿರಿ. ನಿಮ್ಮ ಅದೃಷ್ಟ ಅನ್ನೋದಿದ್ದರೆ ಖಂಡಿತ ನಿಮ್ಮನ್ನು ಕೈ ಹಿಡಿಯುತ್ತೆ, ನಿಮ್ಮನ್ನು ಕರ್ಕೊಂಡೋಗುತ್ತೆ ಡಿಪಾರ್ಟ್ಮೆಂಟ್ಗೆ. ಸ್ನೇಹಿತರೆ, ಯಾರು ಕೂಡ ಭಯಪಡುವ ಅಗತ್ಯವಿಲ್ಲ. ಕೆಲವ್ರು ಇನ್ನೂ ಕೇಳ್ತಿದ್ದಾರೆ, ಸರ್ ನಾನು ಇದು DCMC ಇದು ಹೊಡಿತಾ ಇದ್ದೀನಿ, ಅದು NW ಹೊಡ್ತಿದ್ದೀನಿ ಸರ್, ಅದೆಷ್ಟು ನಿಲ್ಬೋದು ಸರ್? ಅದು ಸ್ನೇಹಿತರೆ ನೋಡಿ, ಬ್ಯಾಕ್ಲಾಗ್ ಅಂತ ಹೇಳಿದ್ರೆ ನಿಮಗೆ ನಿಮ್ಮ ಗಮನದಲ್ಲಿರಲಿ, ಬ್ಯಾಕ್ಲಾಗ್ ಹುದ್ದೆಗಳನ್ನ ಯಾವತ್ತೂ ಸೀನಿಯರ್ಗಳಿಗೆ ಪ್ರಾಮುಖ್ಯತೆ ಇರುತ್ತೆ. ಯಾರ್ಯಾರು 37ರ ಮೇಲೆ ಹೊಡೆದಿದ್ರೆ ಎಲ್ರಿಗೂ ಚಾನ್ಸಸ್ ಇದೆ. ನನ್ನ ಪ್ರಕಾರ 37ರ ಮೇಲೆ ಯಾರ್ಯಾರು ಹೊಡೆದಿದ್ದೀರಾ ಅವ್ರನ್ನ ಸೀನಿಯರ್ ಮೇಲೆ ಆಯ್ಕೆ ಮಾಡುವಂಥ ಚಾನ್ಸಸ್ ಇದೆ. ಅರ್ಥ ಆಯ್ತಾ ನಿಮಗೆಲ್ಲ? ಸೀನಿಯರ್ ಅಂತ ಹೇಳಿದ್ರೆ 84ಇಂದನೂ ಸ್ಟಾರ್ಟ್ ಆಗ್ಬೋದು. 37ರ ಮೇಲೆ 84, 85, 86 ಇವರೆಲ್ಲ ಹೊಡೆದಿದ್ದಾರಲ್ಲ, ಇವ್ರಿಗೆ ಚಾನ್ಸಸ್ ಜಾಸ್ತಿ ಸಿಗುತ್ತೆ ಸ್ನೇಹಿತರೆ. ಖಂಡಿತ ಕಡಿಮೆ ಏಜ್ ಅವ್ರ ತನಕನೂ ಬರ್ಬೋದು, ನೋಡೋಣ, ಅಲ್ಲಿ ತನಕ ವೆಯ್ಟ್ ಮಾಡಿ. ನಾನು ಹೇಳ್ದಾಗೆ NW ಮೊದಲ ಪ್ರಾಮುಖ್ಯತೆ 37ರಿಂದ ಯಾರ್ಯಾರು 84 ಡೇಟ್ ಆಫ್ ಬರ್ತಿದೆ ಅವ್ರಿಗೆ ಮೊದಲ ಪ್ರಾಮುಖ್ಯತೆ ಅಂತ ಇದ್ದೇ ಇರುತ್ತೆ. ಅದು ಸ್ವಲ್ಪ ಹೆಚ್ಚು ಕಮ್ಮಿನೂ ಆಗ್ಬೋದು ಸ್ನೇಹಿತರೆ. ಖಂಡಿತ ವೆಯ್ಟ್ ಮಾಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಆಲ್ the best, ಎಲ್ರಿಗೂ ಒಳ್ಳೆಯದಾಗುತ್ತೆ. ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮದು ವಾಟ್ಸಪ್ ಗ್ರೂಪ್ ಇದೆ, ಖಂಡಿತ ಸೇರಿ, ಖಂಡಿತ ಅಪ್ಡೇಟ್ಸ್ ಮಾಡ್ತಾ ಇರ್ತೀವಿ. ಪ್ರತಿಯೊಂದು ಅಪ್ಡೇಟ್ಸ್ ಆಗುತ್ತೆ ನಿಮಗೆ. ಯಾರು ಕೂಡ ಚರ್ಚೆ ಮಾಡೋಕ್ಕೆ ಹೋಗ್ಬೇಡಿ. ನಾವು ಆಲ್ಮೋಸ್ಟು 24 ಅವರು ಓಪನ್ ಇರುತ್ತೆ ನಮ್ಗೆ ವಾಟ್ಸಪ್ ಗ್ರೂಪು. ವಾಯ್ಸ್ ಮೆಸೇಜ್ ಕಮ್ಮಿ ಮಾಡಿ, ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಡಿ, ನೀವು ಕೂಡ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಮುಗಿಸೋಣ, ವಿಚಾರ ಮುಗಿಸೋಣ. ಏನಾದರೂ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ಕಮೆಂಟ್ಸ್ ಮುಖಾಂತರ ನೀವು ನನಗೆ ತಿಳಿಸಿದ್ರೆ ಖಂಡಿತ ಆನ್ಸರ್ವಲ್ ಮಾಡ್ತೀನಿ. ಗ್ರೂಪ್ ಮುಖಾಂತರನೂ ಕೂಡ ನನಗೆ ತಿಳಿಸಿದ್ರೆ ಖಂಡಿತ ನಿಮಗೆಲ್ಲ ಉತ್ತರಗಳನ್ನ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ವಿಚಾರ ಮುಗಿಸೋಣ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC.